Friday morning ತುಂಬ ದಿನ ಆದಮೇಲೆ ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವೆದರ್ ಪ್ರಾಬ್ಲಮ್ಮ ಅಥವಾ ನೀರಿನ ಪ್ರಾಬ್ಲಮ್ಮ ಗೊತ್ತಿಲ್ಲ, ಸಡನ್ನಾಗಿ ಶೀತ ಜಾಸ್ತಿ ಆಗಿಬಿಟ್ಟಿತ್ತು. ಸೊ ವಾಯ್ಸು ಸಹ ತುಂಬಾ ಚೇಂಜ್ ಆಗಿದೆ, ಇದುವರೆಗೂ ಕಡಿಮೆನೇ ಆಗಿಲ್ಲ. ಸೊ ಕೆಲಸ ಮಾಡ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ. ಸೊ ಬೆಳಗ್ಗೆ ಟಿಫನ್ ಆಗಿರ್ಬೋದು, ಸ್ನ್ಯಾಕ್ಸ್ ಆಗಿರ್ಬೋದು, ಸೊ ಮನೇಲಿರೋ ಕೆಲಸಗಳು ಸರಿಯಾಗಿ ಮಾಡ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ಸೊ ಇವತ್ತು ಸ್ವಲ್ಪ ಪರವಾಗಿಲ್ಲ ಅಂತ ಹೇಳಿ ನನ್ನ ಕೈಲಾದಷ್ಟು ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಪ್ರೆಗ್ನೆನ್ಸಿ ಟೈಮಲ್ಲಿ ಏನಾದರೆ ಶೀತ ಜ್ವರ ಏನೇ ಆದ್ರೂ ತುಂಬಾ ಭಯ ಆಗುತ್ತೆ. ಸೊ ಎಲ್ಲಿ ನಮಗೂ ಏನಾದ್ರು ನಮ್ಮ ಜೊತೆ ಮಗುಗೂ ಏನಾದರೂ ತೊಂದರೆ ಆಗ್ಬಿಡುತ್ತೋ ಅಂತ ಏನಾದರೆ, ಯಾಕೆಂದರೆ ಸಾಮಾನ್ಯ ಶೀತ ಆದರೆ ಜ್ವರ ಬಂದೇ ಬರುತ್ತೆ. ಜ್ವರ ಬಂದರೆ ಮಗು ಹೊಟ್ಟೆಲಿರೋ ಮಗುಗೂ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ಸೊ ಆ ಒಂದು ಭಯನೇ. ಆದ್ರೂ ಆ ಥರದ್ದೇನೂ ಪ್ರಾಬ್ಲಮ್ ಆಗದೆ, ಸೊ ಬರೀ ಶೀತ ಮಾತ್ರ ಆಗಿತ್ತು. ಅದಕ್ಕೆ ಬೇಕಾಗಿರೋ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡೆ. ತುಂಬ ದಿನ ಆದಮೇಲೆ ನಾನು ಇದು ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ. ಇತ್ತೀಚೆಗಂತೂ ನನ್ನ ಮಗಳಿಗೆ ಯಾವುದೇ ರೀತಿ ಸ್ನ್ಯಾಕ್ಸ್ ಆಗಲಿ ತಿಂಡಿ ಮನೇಲಿ ಏನೂ ಮಾಡಿಕೊಡ್ತಾನೆ ಇಲ್ಲ. ಹಾಗಾಗಿ ಇವತ್ತೇನಾದರೆ ಒಂದು ಮಾಡೋಣ ಅಂತ ಹೇಳಿ ಟಯರ್ಡ್ನೆಸ್ ಇದ್ರೂ ನನ್ನ ಕೈಯಲ್ಲಾದಷ್ಟು ಮಾಡೋಣ ಸಿಂಪಲಾಗಿ ಅಂತ ಗೋಧಿ ರವೆ ಇತ್ತು. ಸೊ ಅದರಲ್ಲೇ ಅವಳಿಗೆ ಒಂದು ಸ್ವೀಟ್ ಮಾಡ್ಕೊಡೋಣ ಅಂತ ಮಾಡಿಕೊಡ್ತಾಯಿದ್ದೀನಿ. ಸೊ ನಾನು ಅದ್ರ ಜೊತೆಗೇ ಚಿಕ್ಕ ಪುಟ್ಟ ಕೆಲಸಗಳು ಇದ್ವು, ಎಲ್ಲ ಹಾಗೆ ಉಳ್ಕೊಂಡಿತ್ತು. ಅಡುಗೆ ಜೊತೆ ಅದನ್ನು ಮಾಡಿ ಮುಗಿಸ್ಕೊಂಡೆ. ಸೊ ತುಂಬ ಹೆವಿ ಕೆಲಸ ಏನು ಮಾಡ್ಕೊಳಕ್ಕಾಗ್ತಿಲ್ಲ. ಅಷ್ಟರಲ್ಲಿ ಇದು ಬೆಂದಿತ್ತು ಗೋಧಿದು ರವೆ. ಸೊ ಈ ಬೆಂದಿರೋ ಗೋಧಿ ರವೆಗೇ ಸ್ವಲ್ಪ ಬೆಲ್ಲ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು ನಾನು ಇಸ್ಕೊಂಡಿರೋ ಗೋಧಿ ರವೆನೂ ನಾನು ಇದಕ್ಕೆ ಸೇರಿಸ್ಕೊಳ್ತೀನಿ. ಅಂದರೆ ಈ ಸ್ವೀಟ್ ಬಂದು ಸಾಮಾನ್ಯ ಅಂಗನವಾಡಿಗಳಲ್ಲಿ ಮಕ್ಕಳಿಗೆ ತುಂಬಾ ಚೆನ್ನಾಗಿ ಮಾಡಿಕೊಡ್ತಾರೆ. ಆದರೆ ನಾನು ತಿಂದಿದ್ದೀನಿ ಅಲ್ಲಿ. ಈ ಗೋಧಿ ರವೆ ನಮಗೆ ಅಂಗ್ ಅಂಗನವಾಡಿಯಲ್ಲೇ ಕೊಟ್ಟಿರೋದು. ಸೊ ನಾನು ತುಂಬ ದಿನ ಆಗಿತ್ತು ಉಪಯೋಗಿಸ್ಲೇ ಇಲ್ಲ, ಹಾಗೆ ಇಟ್ಟಿದ್ದೆ. ಅಂದರೆ ಇವಾಗ ಗೋಧಿ ಹಿಟ್ಟು ಏನಾದರೆ ರಾಗಿ ಹಿಟ್ಟು ಏನಾದರೆ ಮಾಡಿಸ್ಕೋಬೇಕಾದ್ರೆ ಅದ್ರ ಜೊತೆ ಮಿಕ್ಸ್ ಮಾಡಿ ಹಾಕ್ತಿದ್ದೆ. ಈ ಥರ ಒಂದು ಸ್ವೀಟ್ ಮಾಡೋಣ ಇವತ್ತು ಅಂತ ಹೇಳಿ ಸೊ ಸ್ವೀಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅಷ್ಟೇನು ಇಷ್ಟ ಆಗಲ್ಲ, ಸೊ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡೆ. ಹಾಗೆ ಸೊಪ್ಪು ಸಾರು ಮಾಡೋಣ ಬಸ್ಸಾರು ಅಂತ ಹೇಳಿ ಹೆಸರು ಕಾಳು ಹಾಕಿ ಒಂದು ಮೂರು ವಿಷಲ್ ಹೊಡೆಸ್ಕೊಂಡಿದ್ದೆ. ಸೊ ಈಗ ಅದು ತಣ್ಣಗಾಗಿದೆ. ಈಗ ಸೊಪ್ಪನ್ನು ಹಾಕ್ಕೊಂಡು ಅದ್ರ ಜೊತೆಗೇ ಒಂದು ಸ್ವಲ್ಪ ಒಂದು ಐದು ನಿಮಿಷ ಬೇಯಿಸ್ತೀನಿ, ವಿಷಲ್ ಏನು ಹೊಡ್ಸಲ್ಲ. ಸೊ ಅರಿಶಿನ ಮತ್ತು ಕಲ್ಲುಪ್ಪು ಹಾಕಿ ಒಂದು ಐದು ನಿಮಿಷ ಬೇಯಿಸ್ಕೊತೀನಿ ಸೊಪ್ಪು. ಈ ಕಡೆ ನಾನು ಸ್ವೀಟ್ ಮಾಡಿದ್ದು ಇದನ್ನು ರೆಡಿ ಆಯಿತು. ಸೊ ಅದನ್ನು ತಿಂದಾಯಿತು ನಾನು ನನ್ನ ಮಗಳು. ಅಂದರೆ ಓವರ್ ಸ್ವೀಟ್ ಆಗಿತ್ತು, ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕಿದ್ದೆ, ಓವರ್ ಸ್ವೀಟ್ ಆಗಿತ್ತು. ಜೊತೆಗೆ ಅವಲಕ್ಕಿ ಹಾಕಿದ್ರೂ ಇನ್ನೂ ಸ್ವಲ್ಪ ಚೆನ್ನಾಗಿರ್ತಿತ್ತು. ಸೊ ಅವಲಕ್ಕಿ ಇಲ್ದಿರ ನಾನು ಸ್ಕಿಪ್ ಮಾಡಿದ್ದೀನಿ. ಇದ್ರೀಗ ಒಂದು ಪ್ಯಾನ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಮೆಣಸು, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಟೊಮೊಟೊ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಒಣ ಬ್ಯಾಡಿಗೆ ಮೆಣಸಿನ್ಕಾಯಿ, ಕಾಯಿ ತುರಿ ಇದೆಲ್ಲ ಹಾಕಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಒಂದು ಐದು ನಿಮಿಷ. ಸೊ ಫ್ರೈ ಮಾಡಾದಮೇಲೆ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಸಾಂಬಾರಿಗೆ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಅದ್ರ ಜೊತೆ ಈ ಕಡೆ ಪಲ್ಯನೂ ಏನು ಬೆಂದಿತ್ತು ಅದನ್ನು ಸ್ವಲ್ಪ ಕಾಳು ಪಲ್ಯ, ಸೊ ಇದನ್ನು ಸಹ ಅದಕ್ಕೆ ಸೇರಿಸ್ಕೊಂಡು ಒಂದು ಸ್ವಲ್ಪ ಖಾರಕ್ಕಿಟ್ಟಿದ್ದೆ. ಸೊ ಆರಾದ್ಮೇಲೆ ಮಿಕ್ಸ್ ಮಾಡೋಣ ಅಂತ ಹೇಳಿ.
ಜೊತೆಗೆ ಈ ಕಡೆ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪೆಲ್ಲ ಹಾಕಿ ಒಗ್ಗರಣೆ ಮಾಡಿ ಬೇಯಿಸ್ಕೊಂಡಿರೋ ಸೊಪ್ಪು ಮತ್ತು ಕಾಳನ್ನು ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಜೊತೆಗೆ ಅದರೊಂದು ಸ್ವಲ್ಪ ಕಾಯಿ ತುರಿನೂ ಸೇರಿಸ್ಕೊಂಡೆ. ಸೊ ಬೇಗ ಬೇಗನೆ ಅಡುಗೆನೂ ಮಾಡಿ ಮುಗಿಸ್ದೆ. ಅಡುಗೆ ಮಾಡೋಕ್ಕಾಗ್ತಿರ್ಲಿಲ್ಲ, ಆದ್ರೂ ಬೇಗ ಬೇಗ ಮಾಡಿ ಮುಗಿಸಿದ್ದಾಯಿತು. ಸಾಮಾನ್ಯ ನಾನು ನಿಂತ್ಕೊಂಡು ಮಾಡೋಕ್ಕೆ ಆಗ್ತಿರ್ಲಿಲ್ಲ, ಚೇರ್ ಹಾಕೊಂಡು ಕೂತ್ಕೊಂಡೇ ಮಾಡೋದು ನಾನು. ಇತ್ತೀಚೆಗಂತೂ ಒಂಬತ್ತು ತಿಂಗಳಾದಮೇಲೆ ತುಂಬಾ ಟಯರ್ಡ್ನೆಸ್ ಆಗುತ್ತೆ. ಯಾರಾದರೆ ಮಾಡಿಕೊಟ್ರೆ ಸಾಕು, ಊಟ ಮಾಡಿ ರೆಸ್ಟ್ ಮಾಡೋಣ ಅನಿಸುತ್ತೆ. ಬಟ್ ನಾವೇ ಮಾಡಿ ನಾವೇ ತಿನ್ನಬೇಕಂದ್ರೂ ಖಂಡಿತವಾಗ್ಲೂ ಆಗದೇ ಇರೋ ಕೆಲಸ. ಸೊ ಮನೇಲಿ ಯಾರಾದರೆ ಇರಲೇಬೇಕು ಅಂತ ಹೇಳ್ತಾರಲ್ಲ ಈ ಟೈಮಿಗೆ, ಖಂಡಿತವಾಗ್ಲೂ ಅದು ಯಾರಾರೇ ಇರಲೇಬೇಕು. ಯಾಕೆಂದರೆ ಈ ಸಿಚುವೇಷನಲ್ಲೇ ನಮಗೆ ಅಂತ ಯಾರಾದರೆ ಒಬ್ಬರು ಇರಬೇಕು ಕೆಲಸಕ್ಕೆ, ನೋಡಿ ನಮ್ಮನ್ನು ನೋಡ್ಕೊಳ್ಳೋಕ್ಕೆ ಅಂತ ಅನ್ಸೋದು. ಬಟ್ ಒಬ್ಬರೇ ಮಾಡಬೇಕು ಅಂದರೆ ಖಂಡಿತವಾಗ್ಲೂ ಆಗದೇ ಇರೋದು ಈ ಸಿಚುವೇಷನಲ್ಲಿ. ಸೊ ಹೇಗೋ ಅಡುಗೆ ಎಲ್ಲ ಮಾಡಿ ಸೊ ಕೆಲಸನೂ ಎಲ್ಲ ಮುಗಿಸ್ಕೊಂಡಿದ್ದಾಯಿತು.